ಬಾ ಅಂದ್ರೆ ಬರ್ಲಿಲ್ಲ, ಆ ಕಡೆ ಹೋಯ್ತು.
ಬಸವೇಶ್ವರ ವಿದ್ಯಾವಿಕಾಸ ಶಿಕ್ಷಣ ಸಂಸ್ಥೆಯ NB Sawant ಸ್ವತಂತ್ರ ಪದವಿ ಪೂರ್ವ ಕಾಲೇಜು ರಡ್ಡೇರಹಟ್ಟಿ. ಇವತ್ತು ಗುರು ಪೂರ್ಣಿಮಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಹಮ್ಮಿಕೊಂಡಿದ್ದೆವು. ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಂಸ್ಥೆಯ ಅಧ್ಯಕ್ಷರು ಆಗಮಿಸಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಅವರು ಆಗಮಿಸಲ್ಲ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸುನಂದ ಮೇಡಮ್ ಅವರೇ, ಪ್ರಾಚಾರ್ಯರಾಗಿರುವಂತಹ ಚೇತನ್ ಕಾಗಲಿ ಸರ್ ಅವರೇ, ಅಣ್ಣಯ್ಯ ಡಿಗ್ರರ್ ಅವರೇ, ಅದೇ ರೀತಿ ಕನ್ನಡ ಉಪನ್ಯಾಸಕರೇ, ಸೋಶಿಯಾಲಜಿ ಮೇಡಮ್ ಅವರೇ, ಅರ್ಥಶಾಸ್ತ್ರ ಉಪನ್ಯಾಸಕರೇ, ಅದೇ ರೀತಿ ಇತಿಹಾಸ ಉಪನ್ಯಾಸಕರೇ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಗುರು ಪೂರ್ಣಿಮಾನ ಈ ವರ್ಷ ರವಿವಾರ ದಿವಸದಂದು ಬಂದಿತ್ತು. ಈ ಗುರು ಪೂರ್ಣಿಮೆಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಅಥವಾ ಇದರ ಆಚರಣೆ ಮಾಡುವ ಹಿನ್ನೆಲೆ ಆದ್ರೂ ಏನು ಅನ್ನುವಂಥದ್ದನ್ನ ನಾವು ಅರಿಬೇಕಾಗಿದೆ. ಇದನ್ನು ಕೆಲವೊಂದು ಗ್ರಂಥಗಳಲ್ಲಿ ನಾವು ಅಧ್ಯಯನವನ್ನು ಮಾಡಿದಾಗ ಒಂದು ಕಡೆ ಇದು ವ್ಯಾಸ ಪೂರ್ಣಿಮೆ ಅಂತ ಹೇಳಿ ಕರೀತಾರ, ಇನ್ನೊಂದು ಕಡೆ ಬುದ್ಧ ಪೂರ್ಣಿಮೆ ಅಂತ ಹೇಳಿ ಕರೀತಾರ, ಅದೇ ರೀತಿ ಇನ್ನೊಂದು ಕಡೆ ಗುರು ಪೂರ್ಣಿಮೆ ಅಂತ ಹೇಳಿ ಕರೀತಾರ. ಅಂದ್ರೆ ಇದರ ಅರ್ಥ ನಾವು 12 ಹುಣ್ಣಿಮೆಗಳನ್ನ ನೋಡ್ತೀವಿ. 12 ಹುಣ್ಣಿಮೆಗಳಲ್ಲಿ ಶ್ರೇಷ್ಠವಾಗಿರುವಂತಹ ಒಂದು ಹುಣ್ಣಿಮೆ ಇದು ಗುರು ಪೂರ್ಣಿಮೆ ಅಂತೇಳಿ ನಾವು ಕರಿತೀವಿ. ಅಂದ್ರೆ ಪೂರ್ಣ ಪ್ರಮಾಣದೊಳಗಿರುವಂತದ್ದು. ಅಂದ್ರೆ ಗುರು ಅಂದ್ರ ಸಾಮಾನ್ಯ ಶಕ್ತಿ ಅಲ್ಲ, ಅದು ಅಂಧಕಾರದ ಕತ್ತಲೆಯನ್ನ ಓಡಿಸಿ ಸುಜ್ಞಾನದ ಬೆಳಕನ್ನ ನೀಡುವಂತ ಒಂದು ವ್ಯವಸ್ಥೆಯನ್ನ ನಾವು ಗುರುಗಳಂತ ಕರಿತೀವಿ. ಅಂತಹ ಗುರುಗಳನ್ನ ನಾವು ಎಲ್ಲ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಕೇವಲ ನಮ್ಮ ಶಿಕ್ಷಣವನ್ನ ನೀಡಿರುವಂತವರು ಗುರುಗಳಲ್ಲ, ಕೇವಲ ನಮ್ಮ ಯಾವುದೋ ಒಂದು ತಪ್ಪುಗಳಲ್ಲಿ ತಿದ್ದಿ ಹೇಳುವಂತವರು ಗುರುಗಳಲ್ಲ, ಹುಟ್ಟಿನಿಂದ ಹಿಡಿದು ಕೊನೆಯ ಅವನತಿಯವರೆಗೆ ಪ್ರತಿಯೊಂದು ಹಂತದಲ್ಲಿ ಒಂದಿಲ್ಲ ಒಂದು ಅಕ್ಷರವನ್ನ, ಒಂದಿಲ್ಲ ಒಂದು ಜ್ಞಾನವನ್ನ ಯಾರಿಂದ ನಾವು ಪಡ್ಕೊಂಡಿದ್ದೀವೋ ಅವರೆಲ್ಲರೂ ನಮ್ಮ ಪಾಲಿಗೆ ಗುರುಗಳಂತೇಳಿ ನಾವು ಹೇಳಬೇಕಾಗಿದೆ. ಯಾಕಂದ್ರೆ ಹುಟ್ಟಿನಿಂದ ನೋಡಿ ನೀವು ಪ್ರಾರಂಭದೊಳಗ ನಮ್ಮ ತಂದೆ ತಾಯಿಗಳೇ ನಮ್ಮ ಗುರುಗಳು. ಆ ತಂದೆ ತಾಯಿಗಳು ಬಹಳ ಮಹತ್ವವನ್ನ ಕೊಡಬೇಕು. ಇವತ್ತಿನ ದಿನಮಾನ ಹೆಂಗಾಗಿತ್ತು ಅಂತಂದ್ರೆ ತಂದೆ ತಾಯಿಗಳಿಗೆ ಗೌರವ ಇರದೇ ಇರುವಂತಹ ಸನ್ನಿವೇಶವನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾವು ಮೊದಲ ಗುರು ಯಾರಂದ್ರ ತಂದೆ ತಾಯಿಗಳು. ಆ ಮೊದಲ ಗುರುಗಳನ್ನ ನಾವು ಪ್ರಾರಂಭದೊಳಗ ಹಿಡಿದು ಅಂತ್ಯದವರೆಗೆ ಅವರ ಉನ್ನತಿಯ ಕಾಲದವರೆಗೂ ಸಹಿತ ಅವರನ್ನ ಸದಾ ಕಾಲ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಅವರನ್ನ ಸಾಕಿ ಸಲುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕಾಗಿದೆ. ಅದೇ ರೀತಿ ಒಂದು ಸರಿಯಾದ ಮಾರ್ಗವನ್ನು ನಾವು ತಿಳಿಸಿಕೊಟ್ಟಿರುವಂತಹ ಶಿಕ್ಷಣ ವ್ಯವಸ್ಥೆಯ ಮೂಲಕವಾಗಿ ಸಾಕಷ್ಟು ಗುರುಗಳನ್ನ ನಾವು ಕಾಣ್ತೀವಿ. ಅಂತಹ ಗುರುಗಳು ಸಹಿತ ನಾವು ಗಮನಿಸಬಹುದಾಗಿದೆ. ಅದರ ಒಂದು ಉದಾಹರಣೆಯನ್ನು ನೋಡಿದಾಗ ಶಿಶುನಾಳ ಶರೀಫರು ನೀವೆಲ್ಲರೂ ಕೇಳೀರಿ. ಅವ್ರ ಗುರುಗಳು ಯಾರೇ?
ಶಿಶುನಾಳ ಶರೀಫರ ಗುರುಗಳು ಬಹಳ ಮುಖ್ಯ, ನಿಮ್ಗೆ ಗೊತ್ತಿರಲಿ. ಗುರು ಗೋವಿಂದ ಭಟ್ಟರು ಅಂತ ಹೇಳಿ ಕರಿತೀವಿ. ನೋಡ್ರಿ, ಎಂತ ಒಂದು ಸಂಬಂಧ ಅಂತಂದ್ರ ಆಗಿನ ಕಾಲದೊಳಗ ಅಲ್ಲಿ ಜಾತೀಯತೆ ವ್ಯವಸ್ಥೆ ಇರುವಂತದ್ದನ್ನು ನೋಡ್ತಿದ್ವಿ ನಾವು. ಗುರು ಗೋವಿಂದ ಭಟ್ರು ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ರು ಸಹಿತ ಶಿಶುನಾಳ ಶರೀಫರು ಮುಸ್ಲಿಂ ಕುಲದಲ್ಲಿದ್ರು. ಆದ್ರೆ ಗುರು ಶಿಷ್ಯರ ಸಂಬಂಧ ಹೆಂಗೈತಂದ್ರ, ಅವ್ರು ಬ್ರಾಹ್ಮಣರ ಅಂತೇಳಿ ಅವ್ರು ತಿಳ್ಕೊಳ್ಳಲ್ಲ, ಇವ್ರು ಮುಸ್ಲಿಮ್ರ ಅಂತೇಳಿ ಇವ್ರು ತಿಳ್ಕೊಳ್ಳಲ್ಲ, ಎಲ್ಲರೂ ಒಂದೇ ಎನ್ನುವಂತ ಒಂದು ಸಂದೇಶವನ್ನ ಇಡೀ ನಮ್ಮ ಕರ್ನಾಟಕ ನಾಡಿಗೆ ಸಾರಿರುವಂತ ಒಂದು ವ್ಯವಸ್ಥೆಯನ್ನ ನೋಡ್ತೀವಿ. ಯಾಕಂದ್ರೆ ಗುರು ಶಿಷ್ಯರು ಯಾವುದೇ ಸಂದರ್ಭದಲ್ಲಿ ನೀವು ನೋಡ್ಬೇಕು, ಎಲ್ಲರೂ ಕೂಡಿರುವಂತ ವ್ಯವಸ್ಥೆಯನ್ನು ನೋಡ್ತೀವಿ. ಅದಕ್ಕ ಶಿಶುನಾಳಕ್ಕೆ ನೀವು ಹೋದಾಗ ನೋಡ್ಬೋದು, ಅವ್ರು ತಮ್ಮ ಮಠದ ಮೇಲೆ ದೊಡ್ಡ ಒಂದು ಅಕ್ಷರದೊಳಗೆ ಒಂದು ಬರ್ದಾರ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ದೊಡ್ಡ ಸಂದೇಶವನ್ನ ಸಾರಲಾಯಿತು. ಅಂದ್ರೆ ಗುರು ಶಿಷ್ಯರು ಇಬ್ಬರು ಒಂದೇ ಆಗಿರುವಂತಹ ಒಂದು ವ್ಯವಸ್ಥೆಯನ್ನ ನೋಡ್ತೀವಿ. ಅದೇ ರೀತಿ ನೀವು ಕಲಬುರಗಿ ಶರಣ ಬಸವೇಶ್ವರರನ್ನ ನೋಡ್ತೀರಿ, ಎರಡು ಮುಖ ಆದ್ರ ಒಂದೇ ದೇಹ ಇರುವಂತ ಒಂದು ಚಿತ್ರವನ್ನ ನೋಡ್ತೀರಿ ನೀವು ಅಲ್ಲಿ. ಯಾಕಂದ್ರ ಆ ಗುರು ಶಿಷ್ಯರು ಮುಖದೊಳಗ ಮಾತ್ರ ಇಬ್ಬರು ಇರ್ಬೋದು, ಆದ್ರೆ ದೇಹದೊಳಗ ಒಂದೇ ಇರುವಂತ ಒಂದು ವ್ಯವಸ್ಥೆಯನ್ನ ನಾವು ನೋಡ್ಬೇಕಾಗಿದೆ. ಅಂತ ಒಂದು ವ್ಯವಸ್ಥೆಯನ್ನು ನೋಡ್ಬೋದಾಗಿತ್ತು. ಅದ್ರ ಜೊತೆಗೆ ಹಿಂದೆ ಇತಿಹಾಸವನ್ನ ನೋಡಿದಾಗ ಶಿವಾಜಿ ಮಹಾರಾಜರನ್ನ ನೋಡ್ತೀವಿ ನೀವು. ಶಿವಾಜಿ ಮಹಾರಾಜರ ಗುರು ಯಾರು? ಲಾಲಾಜಿ ಕೊಂಡದೇವ ಅಂತ ಹೇಳಿ ಕರಿತೀವಿ. ಅಂತಹ ಗುರುವಿನ ಮಾರ್ಗದರ್ಶನದೊಳಗ, ತಾಯಿ ಜಿಜಾಬಾಯಿ ಅವರ ಮಾರ್ಗದರ್ಶನದೊಳಗ ಬೆಳೆದು ಇತಿಹಾಸದೊಳಗ ಅಂತ ಮಹಾನ್ ವ್ಯಕ್ತಿಯನ್ನ ನಾವು ನೋಡ್ಬೇಕಾಗ್ಯದ. ಅದೇ ಅಲ್ಲ, ಅಷ್ಟೇ ಅಲ್ಲ, ನಾವು ಹತ್ತು ಹಲವಾರು ಗುರುಗಳನ್ನ ನೋಡ್ತೀವಿ. ಇಂತಹ ಗುರುಗಳು ಅದ್ರ ಜೊತೆಗೆ ಇನ್ನೊಬ್ಬರನ್ನ ಮರ್ತೀವಿ, ನಿಮ್ಗೆ ಗೊತ್ತಿರ್ಲಿ, ಗದುಗಿನ ಶಿವಾನಂದರು ಅಂತ ಹೇಳಿ ಕರಿತೀವಿ ನಾವು. ಗದುಗಿನ ಶಿವಾನಂದರು ನೀವೆಲ್ಲ ಸಿದ್ದೇಶ್ವರ ಸ್ವಾಮಿಗಳನ್ನ ಕೇಳಿ ನೋಡೇರಿ, ಬಹಳ ಜನ ನೋಡಿರಿ ಅವ್ರು. ಆದ್ರೆ ಅವ್ರ ಗುರುಗಳು ಯಾರು? ಗುರುವಿನ ಗುರು ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಸಿದ್ದೇಶ್ವರ ಸ್ವಾಮಿಗಳ ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿಗಳು ನಿಮ್ಗೆ ಗೊತ್ತಿರ್ಲಿ. ಬಿಜಾಪುರದೊಳಗಿರುವಂತಹ ಸಿದ್ದೇಶ್ವರ ಆಶ್ರಮ ಐತಿ, ನಿಮ್ಗೆ ಗೊತ್ತಿರ್ಲಿ. 32 ಎಕರೆ ಒಳಗ ಆಶ್ರಮದೊಳಗೆ ಮಲ್ಲಿಕಾರ್ಜುನ ಸ್ವಾಮಿಗಳಿದ್ರು. ಅವ್ರ ಗುರುಗಳು ಯಾರಂದ್ರೆ ಗದುಗಿನ ಶಿವಾನಂದರು. ಆ ಒಂದು ಪರಂಪರೆ ಒಳಗೆ ಬಂದಿರುವಂತಹ ಒಂದು ವ್ಯವಸ್ಥೆಯನ್ನ ನಾವು ನೋಡ್ತೀವಿ. ನಿಮ್ಗೆ ಗೊತ್ತಿಲ್ಲ, ಗದುಗಿನ ಶಿವಾನಂದರು ಎಂತಹ ತಪಸ್ವಿಗಳು ಅಂತೇಳಿ ತಾವು ಕೇಳಿದ್ರ, ಮಧ್ಯಾಹ್ನ 3 ಗಂಟೆಗೆ ಹೋಗಿ ಸೂರ್ಯಬಾಣದೊಳಗಿರುವಂತಹ ಒಂದು ಗುಡ್ಡದ ಮೇಲೆ, ನಿಮ್ಗೆ ಗೊತ್ತಿಲ್ಲ, ಈಗ ಸದ್ಯ ನೀವು ನಡ್ಕೋತ ಹೋಗ್ತಂದ್ರೆ ಗುಡ್ಡ ಹತ್ತೋದಾಗುದಿಲ್ಲ. ಸರಿಸುಮಾರು 750 ಕಟ್ಟೆಗಳನ್ನ ಹೊಂದಿರುವಂತಹ ಒಂದು ಬೃಹದಾಕಾರವಾಗಿರುವಂತಹ ಗುಡ್ಡ ಅದು. ಆ ಗುಡ್ಡದೊಳಗ ಸರಿಯಾಗಿ ಸರಳವಾಗಿ ಹೋಗುವಂತ ಒಂದು ವ್ಯವಸ್ಥೆಯನ್ನು ಅವ್ರು ಕಂಡುಕೊಂಡು ಮಧ್ಯಾಹ್ನ 3 ಗಂಟೆಗೆ ಹೋಗಿ ಒಂದು ತಪಸ್ಸಿ ಕೂತ್ರಂದ್ರ ಮರುದಿನ ಮಧ್ಯಾಹ್ನ 3 ಗಂಟೆಗೆ ಕೆಳಗೆ ಇಳಿದು ಬರ್ತಿದ್ರು. ಅಂತಹ ಮಹಾನ್ ತಪಸ್ವಿಗಳನ್ನ ನಾವು ನೋಡಿದ್ವು. ಅಂದ್ರ ಅಷ್ಟು ಶಕ್ತಿಶಾಲಿಯಾಗಿರುವಂತಹ ಒಂದು ವ್ಯವಸ್ಥೆ.
ಗುರು ಅಂದ್ರ ಕೇವಲ ನೀವು ಬೈತರೋ ಬೇಯ್ತರೋ ಹೊಡಿತಾರೋ ಅನ್ನೋದಷ್ಟೇ ಅಲ್ಲ, ಅದು ಸರಿಯಾದ ಮಾರ್ಗಗಳೊಳಗ ನಿಮ್ಮನ್ನ ಕರೆದುಕೊಂಡು ಹೋಗುವಗೋಸ್ಕರವಾಗಿ ಅವ್ರು ಬೈಯುದು ಬಡಿದಾಗಿರ್ಬೋದು. ಅಂತಹ ಗುರುಗಳಿಗೆ ನೀವು ಉತ್ತಮವಾಗಿ ಗೌರವನ ಕೊಡೋದ್ರ ಮೂಲಕವಾಗಿ ಅವರು ಯಾವುದೇ ಕಾಲ ಸದಾಕಾಲ ನಿಮ್ಗೆ ಗೊತ್ತಿರಲಿ, ಒಂದು ಯಾವುದೇ ಸಂದರ್ಭದೊಳಗ ಗುರು ನಿಂದನೆಯನ್ನ ಮಾಡಬಾರ್ದು. ಗುರು ನಿಂದನೆಯನ್ನ ಮಾಡಿದಂತ ವ್ಯಕ್ತಿ ಮುಂದಿನ ಜನ್ಮದೊಳಗ ಅಥವಾ ಇದೇ ಜನ್ಮದೊಳಗ ಒಂದು ಮುಕ್ತಿ ಇಲ್ಲ ಅನ್ನುವಂತ ಒಂದು ವ್ಯವಸ್ಥೆಯನ್ನ ನೋಡ್ತೀವಿ ನಾವು. ಅದಕ್ಕ ಗುರುಗಳನ್ನ ಗೌರವಿಸ್ರಿ, ಗುರುಗಳನ್ನ ಸದಾಕಾಲ ಯಾವಾಗಲೂ ಅವ್ರು ಹೇಳಿದ ಮಾರ್ಗದೊಳಗೆ ನೀವು ಸಂಚಾರ ಮಾಡಿ. ನಿಮ್ಗೆ ಗೊತ್ತಿರ್ಲಿ, ಎಂತ ಒಬ್ಬ ಗುರು ಇದ್ರು ಸಹಿತ ನಿಮ್ಗೆ ಕೆಟ್ಟ ದಾರಿಯಿಂದ ಯಾವಾಗ ಒಯ್ಯುದಿಲ್ಲ ಅವ. ಯಾರೇ ಇರ್ಬೋದು ಅವ್ರ ಗುರುಗಳು, ನಿಮ್ ಕೆಟ್ಟ ದಾರಿಯಲ್ಲಿ ಒಯ್ಯುವಂತ ಗುರುಗಳು ಹಿಂದೂ ಇಲ್ಲ, ಮುಂದೂ ಬರುದಿಲ್ಲ ಅನ್ನುವಂತ ಒಂದು ಅನಿಸಿಕೆ ನಮ್ಗ. ಯಾಕಂದ್ರೆ ಒಂದು ಮಾರ್ಗವನ್ನ ನಿಮ್ಗೆ ಹೇಳ್ಯಾರಂದ್ರ ಆ ಮಾರ್ಗದ ಜೊತೆಗೆ ನೀವು ಸಂಚಾರ ಮಾಡಿದ್ದೆ ಆದ್ರೆ ಒಂದು ಒಳ್ಳೆಯ ಮಾರ್ಗದೊಳಗೆ ನೀವು ಸಂಚಾರ ಮಾಡುವಂತ ನೋಡ್ತೀವಿ. ಅಂತಹ ಗುರುಗಳನ್ನ ಇಲ್ಲಿವರೆಗೂ ನೀವು PUC ಅನ್ನ ಓದ್ತಾ ಇದ್ರಿ, PUC ವರೆಗೂ ಸಾಕಷ್ಟು ಗುರುಗಳು ನಿಮಗೆ ಬಂದಾರ. ಅಂತ ಎಲ್ಲಾ ಗುರುಗಳನ್ನ ನೀವು ನೆನೆದುಕೊಂಡು ಅವರಿಗೆ ಒಂದು ಚಿರಋಣಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಬೇಕಾಗ್ಯದ. ಅದೇ ರೀತಿ ಒಂದು ವಿಚಾರವನ್ನ ನಾವು ಹೇಳಬೇಕಾಗಿದೆ. ಇಲ್ಲಿ ನಾವು ಹೋದ ವರ್ಷ ಒಂದು ಪ್ಲಾನ್ ಅನ್ನ ಹೇಳಿದ್ದೀವಿ, ನಿಮ್ಗೆ ಗೊತ್ತಿರಬಹುದು, ದ್ವಿತೀಯ PUC ಗೊತ್ತಿರಬಹುದು. ಹಿಂಗ ಒಂದು ಕಾರ್ಯಕ್ರಮದೊಳಗ ಒಂದು ಯೋಜನೆಯನ್ನ ನಾವು ಘೋಷಣೆ ಮಾಡಿದ್ವಿ. ನಾವಾಗಲಿ, ಅಣ್ಣಯ್ಯ ಆಗಲಿ ಅಥವಾ ಅನಿಲ್ ಸರ್ ಆಗಲಿ, ಮೂರು ಮಂದಿ ಕೂಡಿ ಮಾಡಿದ್ವಿ ನಾವು. ಏನ್ ಮಾಡಿದ್ವಿ ರೀ? ದ್ವಿತೀಯ PUCಯಲ್ಲಿ 95%ಕ್ಕಿಂತ ಹೆಚ್ಚು ಅಂಕವನ್ನ ಗಳಿಸಿದಂತ ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ನಗದು ಬಹುಮಾನವನ್ನ ಕೊಡ್ತೀವಿ ಅಂತ ಹೇಳಿ ನಾವು ಅವತ್ತು ಹೇಳಿದ್ವಿ, ನಿಮ್ಗೆ ಗೊತ್ತಿರ್ಬೋದು. ಆದ್ರೆ ನಮ್ಮ ಹೇಳಿದಂತ ಹೇಳಿಕೆಗೆ ತಕ್ಕಂತೆ ಈ ವರ್ಷದೊಳಗ ಒಬ್ಬರು ವಿದ್ಯಾರ್ಥಿನಿ 5,000 ರೂಪಾಯಿ ಬಹುಮಾನವನ್ನ ನಾವು ಈ ವರ್ಷ ಕೊಡ್ತೀವಿ, ಅವ್ರು ಪಡ್ಕೋತಾರೆ, ನಿಮ್ಗೆ ಗೊತ್ತಿರಲಿ. ಅದೇ ರೀತಿ ಇಷ್ಟಕ್ಕೆ ಬಿಡುವುದಿಲ್ಲ, 2024-25ನೇ ಸಾಲಿಗೆ ವಿಶೇಷ ಬಹುಮಾನವನ್ನು ನಾವು ಈ ವರ್ಷ ಈಗ ಪ್ಲಾನ್ ಮಾಡಿಬಿಟ್ಟಿವು. ನಾವಲ್ಲಿ, ಅಣ್ಣಯ್ಯಲ್ಲಿ, ಅನಿಲ್ ಸರ್ ಅಲ್ಲಿ ಮೂರು ಜನ ಕೂಡ ಒಂದು ಪ್ಲಾನ್ ಹೆಂಗ್ ಮಾಡಿವಿ ಅಂದ್ರೆ, 97% ಯಾರು ಮಾಡ್ತಾರಲ್ಲ ಅವ್ರಿಗೆ 10,000 ರೂಪಾಯಿ ಬಹುಮಾನ ಈ ವರ್ಷ ಕೊಡ್ತೀವಿ ಅಂತ ಹೇಳಿ ಹೇಳ್ತೀನಿ. ಅದಕ್ಕ ನೀವು ಒಂದು ಒಳ್ಳೆಯ ದಾರಿ ಒಳಗ, ಒಳ್ಳೆಯ ಗುರುವಿನ ಮಾರ್ಗದರ್ಶನದೊಳಗ ಎಲ್ಲರೂ ಆ 10,000 ರೂಪಾಯಿ ಕೇವಲ ಅದು ನಿಮ್ಮ ಹಣ ಎಲ್ಲೋ ಖರ್ಚಾಗಬಹುದು, ಆದ್ರೆ 10,000 ರೂಪಾಯಿ ಅಂತ ತಿಳ್ಕೊಬೇಡ್ರಿ. ಒಂದು ಗುರುವಿನಿಂದ ಆ ಗುರು ದಕ್ಷಿಣೆಯನ್ನ ಪಡ್ಕೊಳ್ಳೋದು ಬಹಳ ಮಹತ್ವ ನಿಮ್ಗೆ ಗೊತ್ತಿರ್ಲಿ. ಅಂತದನ್ನ ನೀವು ಪಡ್ಕೊಂಡು ನೀವು ಒಳ್ಳೆಯ ಫಲಿತಾಂಶವನ್ನ ಮಾಡಿ ಅಂತೂ ಉತ್ತಮ ನಿಮ್ಗೆ ಕಲಿಸಿದಂತ ಉತ್ತಮ ಎಲ್ಲ ಗುರುಗಳಿಗೂ ಹಾಗೂ ನಿಮ್ಮ ಕಾಲೇಜು ಒಳ್ಳೆಯ ಹೆಸರನ್ನ ತಂದೆ ತರ್ತೀರಿ ಅನ್ನುವಂತ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಈ ವರ್ಷ 2024-25ನೇ ಸಾಲಿಗೆ ಈ ಯೋಜನೆಯನ್ನು ನಾನು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ಅದನ್ನ ನೀವೆಲ್ಲರೂ ಪಡ್ಕೊಳ್ಳಿಕ್ಕೆ ಯಾವ ರೀತಿ ಪ್ರಯತ್ನಗಳನ್ನ ಮಾಡ್ತೀರಿ ನನಗೆ ಗೊತ್ತಿಲ್ಲ, ಆದ್ರೆ ಈ ವರ್ಷ ಖಂಡಿತವಾಗಿ ನೀವು ಪಡ್ಕೋತೀರಿ ಅನ್ನುವಂತ ಒಂದು ಭಾವನೆ ನನ್ನ ಮನದೊಳಗೆ ಐತಿ ಅನ್ನೋ ಕಾರಣಕ್ಕಾಗಿ ಈ ಯೋಜನೆಯನ್ನ ನಾನು ಘೋಷಣೆ ಮಾಡುತ್ತೀನಿ. ಅದೇ ರೀತಿ ಇಂಥ ಎಲ್ಲ ಗುರುಗಳಿಗೆ ನಾವು ಇಲ್ಲಿವರೆಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಾನು ವೇದಿಕೆ ಮೇಲಿರುವಂತ ಎಲ್ಲ ಗುರುಗಳಿಗೂ ಸಹಿತ ವಂದಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ. ಜೈ ಹಿಂದ್, ಜೈ ಕರ್ನಾಟಕ.